ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂದರೆ ಹಿಂದಿನ ರಾಮನಗರ ಜಿಲ್ಲೆಯ ಈ ದಿನದ ಸುದ್ದಿ ಮಾಹಿತಿ ಮುಖ್ಯಾಂಶಗಳು. ಸಂಪೂರ್ಣ ಸುದ್ದಿ ಮಾಹಿತಿ ಮತ್ತು ಜಿಲ್ಲೆಯಲ್ಲಿ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ತಿಳಿಯಲು ಹಾಗೂ ಸ್ಥಳೀಯ ಡೀಲ್ಗಳ ಬಗ್ಗೆ ತಿಳಿಯಲು ನಮ್ಮ ಸಿಲ್ಕ್ ಸಿಟಿ ವಾಟ್ಸಾಪ್ ಚಾನೆಲ್ ನೋಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ಧನ್ಯವಾದಗಳು.
ಸಂಪೂರ್ಣ ಸುದ್ದಿ, ಮಾಹಿತಿ ಮತ್ತು ಜಿಲ್ಲೆಯಲ್ಲಿ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ತಿಳಿಯಲು ಹಾಗೂ ಸ್ಥಳೀಯ ಡೀಲ್ಗಳ ಬಗ್ಗೆ ತಿಳಿಯಲು ನಮ್ಮ ಸಿಲ್ಕ್ ಸಿಟಿ ವಾಟ್ಸಾಪ್ ಚಾನಲ್ ನೋಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ಧನ್ಯವಾದಗಳು.